ಕೊನೆಗೂ Maddur ವಿಧಾನಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ ಯಾರು ಅಂತ ಹೇಳಿ ಈಗ ರಿವೀಲ್ ಆಗಿರುವಂಥದ್ದು. ಕೆಎಂ ಉದಯ್ಗೆ ಟಿಕೆಟನ್ನು ಕೊಟ್ಟಿರುವಂಥದ್ದು. ಯಾವಾಗ ಕೆಎಂ ಉದಯಗೌಡಗೆ ಟಿಕೆಟನ್ನು congress ಹೈಕಮಾಂಡ್ ನೀಡ್ತೋ, ಈಗ ಮದ್ದೂರಿನಲ್ಲಿ ಸಾಕಷ್ಟು ಭಿನ್ನಮತ ಸ್ಫೋಟಗೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ Smkrishna ಅವರ ಕುಟುಂಬವನ್ನು ಕಡೆಗಣಿಸಲಾಗ್ತಾ ಇದೆ, ಇದು ಸರಿಯಲ್ಲ ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರೊಟೆಸ್ಟ್ ಮತ್ತು ಪ್ರತಿಭಟನೆ ಕೂಡ ಮಾಡ್ತಾರಂತ ತಾವು ಕೂಡ ನೋಡ್ತಾ ಇರ್ಬೋದು. ಇದು ಏನು Maddur congress ಕಚೇರಿಯಾಗಿತ್ತು. ಆದರೆ ಯಾವಾಗ ಟಿಕೆಟ್ ಗುರುಚರಣ್ ಅವರಿಗೆ ಕೈ ತಪ್ಪಿತು ಅಂತ ಗೊತ್ತಾಯಿತು, ತಕ್ಷಣವೇ ರೊಚ್ಚಿಗೆದ್ದಂತಹ ಅವರ ಕಾರ್ಯಕರ್ತರು ಮತ್ತು ಅಭಿಮಾನಿಗಳರು ಕೂಡ ಪ್ರತಿಯೊಂದು ಭಾವಚಿತ್ರ ಇತ್ತು, congress ನ ಬ್ಯಾನರ್ ಇತ್ತು, congress ನ ಫ್ಲೆಕ್ಸ್ಗಳಿತ್ತು, KPCC ಅಧ್ಯಕ್ಷ DK Shivakumar ಅವರ ಭಾವಚಿತ್ರ ಇತ್ತು, ಅದೇ ಜೊತೆಗೆ ಮಾಜಿ CM Siddaramaiah ಫೋಟೋ ಕೂಡ ಇತ್ತು. ಅವೆಲ್ಲವನ್ನು ಕೂಡ ಕಿತ್ತಾಕಿರುವಂಥದ್ದು. ಸಂಪೂರ್ಣವಾಗಿ congress Maddur ಕಚೇರಿ ಈಗ ಖಾಲಿ ಖಾಲಿ ಆಗಿರುವಂಥದ್ದು. ಯಾವುದೇ ರೀತಿಯಂತಹ ಭಾವಚಿತ್ರಗಳು ತಾವು ಕೂಡ ನೋಡ್ತಾ ಇರ್ಬೋದು. ಈಗಾಗಲೇ ಕೂಡ ಕಾರ್ಯಕರ್ತರ ಆಕ್ರೋಶಕ್ಕೆ ಯಾವ ರೀತಿಯಾಗಿ ಬ್ಯಾನರ್ಗಳು, ಫ್ಲೆಕ್ಸ್ಗಳು ಹರಿದಾಕಿದ್ದಾರೆ ಅಂತೇಳಿ. ಯಾಕಂತ ಹೇಳಿದ್ರೆ ಈಗಾಗಲೇ ಕೂಡ ಅಂದರೆ ಏನು ಗುರುಚರಣ್ ಅವರಿಗೆ ಟಿಕೆಟ್ ಆಗೇ ಆಗುತ್ತೆ. Smkrishna ಅವರ ಕುಟುಂಬವನ್ನ ಯಾವುದೇ ಕಾರಣಕ್ಕೂ ಕೂಡ congress ಕಡೆಗಣಿಸಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಅವೆಲ್ಲವೂ ಕೂಡ ಈಗ ಸುಳ್ಳಾಗಿರುವಂಥದ್ದು. ಹಾಗಾಗಿ ಈಗ Maddur congress ನಲ್ಲಿ ಸಾಕಷ್ಟು ಭಿನ್ನಮತ ಸ್ಫೋಟಗೊಂಡಿರುವಂಥದ್ದು. ಇಲ್ಲಿರುವಂತಹ ಬ್ಯಾನರ್ಸ್ ಆಗಿರ್ಬೋದು, ಬಂಟಿಂಗ್ಸ್ ಆಗಿರ್ಬೋದು, ಕರಪತ್ರಗಳಾಗಿರ್ಬೋದು ಎಲ್ಲವನ್ನೂ ಕೂಡ ಕಿತ್ತೆಸ್ತಿರುವಂಥದ್ದು. ಜೊತೆಗೆ ಟೈರ್ಗೆ ಬೆಂಕಿ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು ತಾವು ಕೂಡ ನೋಡ್ತಾ ಇರ್ಬೋದು. ಇವರೆಲ್ಲರೂ ಕೂಡ ಗುರುಚರಣ್ ಅವರ ಅನುಯಾಯಿಗಳು ಮತ್ತು Smkrishna ಕುಟುಂಬದ ಜೊತೆಗೆ ಸಾಕಷ್ಟು ಅನುಬಂಧವನ್ನು ಹುಡ್ಕೊಂಡಿದ್ರು. ಇನ್ನು ಅವ್ರನ್ನೇ ಕೂಡ ಮಾತಾಡ್ಸೋಣ. ಮೇಡಮ್, ಈಗ ಪ್ರಮುಖವಾಗಿ ಒಂದು ಟಿಕೆಟ್ ಅಂದರೆ ಫಸ್ಟ್ ಮೊದಲನೇ ಪಟ್ಟಿ ರಿಲೀಸ್ ಆಗುತ್ತೆ, ಅಲ್ಲೂ ಕೂಡ Maddur ಟಿಕೆಟ್ ಆಕಾಂಕ್ಷಿ ಅಥವಾ ಟಿಕೆಟ್ ಅಭ್ಯರ್ಥಿ ಯಾರು ಅಂತ ಗೊತ್ತಾಗೋದಿಲ್ಲ. ಎರಡನೇ ಪಟ್ಟಿ ರಿಲೀಸ್ ಆಗುತ್ತೆ, ಅಲ್ಲೂ ಕೂಡ ಆಗಲ್ಲ. ಈಗ ಮೂರನೇ ಪಟ್ಟಿಯಲ್ಲಿ ಕೆಎಂ ಉದಯ್ ಅಂತ ಬರುತ್ತೆ. ಈಗ ತಮಗೆ ಎಷ್ಟು ಬೇಸರ ಆಗ್ತಾ ಇದೆ?
ಸರ್, ಇಲ್ಲಿ ಬೇಸರ ಆಗುತ್ತೆ ಅನ್ನೋದ್ರೆ ಈಗಾಗಲೇ ಬೇಸರ ಆಗುತ್ತೆ ಅನ್ನುವಂಥದ್ದನ್ನ ನಾವು ಕೇವಲ ಮಾತಿನಿಂದ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೊದಲನೇ ಪಟ್ಟಿಲಿ ಅನೌನ್ಸ್ ಆಗಲಿಲ್ಲ, ಎರಡನೇ ಪಟ್ಟಿಲಿ ಅನೌನ್ಸ್ ಆಗಲಿಲ್ಲ ಅಂತಂದ್ರೆ ಯಾಕಂತಂದ್ರೆ ನಮ್ಮ congress ಪಕ್ಷದ ಒಂದು ತತ್ವ ಸಿದ್ಧಾಂತ ಏನಿದೆ ಅಂತಂದ್ರೆ ಯಾರು congress ಪಕ್ಷದ ಆಕಾಂಕ್ಷಿಗಳಿದಾರೋ ಅವರು ನಾನು congress ಪಕ್ಷದ ಆಕಾಂಕ್ಷಿಯಾಗಿದ್ದೀನಿ ಅನ್ನುವಂಥದ್ದನ್ನ ಅರ್ಜಿಯನ್ನ ಸಲ್ಲಿಸಲಿ, ಆ ನಂತರವಾಗಿ congress ಪಕ್ಷ ಇಲ್ಲಿವರೆಗೂ ಟಿಕೆಟ್ ಅನ್ನ ಕೊಟ್ಕೊಂಡ್ ಬಂದಿರುವಂತದ್ದು. ಆದ್ರೆ ಇಲ್ಲಿ ಈ ಬಾರಿ ನಾವೇನು ಪ್ರಮುಖವಾಗಿ ಗಮನಿಸಬೇಕು ಅಂತಂದ್ರೆ ಈ ಬಾರಿ ಯಾವ ವ್ಯಕ್ತಿಯನ್ನ congress ಪಕ್ಷ ತನ್ನ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ಯೋ ಆ ವ್ಯಕ್ತಿ ಅರ್ಜಿಯನ್ನೇ ಹಾಕಿಲ್ಲ. ಹಂಗಾದ್ರೆ Maddur ತಾಲೂಕಿಗೆ, Maddur ಕಾನ್ಸ್ಟಿಟ್ಯೂನ್ಸಿಗೆ ಒಂದು ನೀತಿ, ಇಡೀ ಕರ್ನಾಟಕಕ್ಕೆ, ಇಡೀ ಭಾರತಕ್ಕೆ ಒಂದು ನೀತಿ ಅನ್ನುವಂಥದ್ದನ್ನ ಇವರು ಸ್ಪಷ್ಟವಾಗಿ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ನಮ್ಮ ಗುರು ಅಣ್ಣ ಅವ್ರು ಏನಿದ್ದಾರೆ, ಇವತ್ತೆಲ್ಲ ನಾವೇನಿಲ್ಲಿ ಮೂಲ congress ಕಾರ್ಯಕರ್ತರು ಏನಿದೀವಿ, ಇವತ್ತು ನಾವೆಲ್ಲ ಏನಕ್ಕೆ ಅವ್ರನ್ನ ಅಷ್ಟು ಪ್ರೀತಿ ಪಟ್ಟು ಯಾಕೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದೀವಿ ಅಂತಂದ್ರೆ, ಅವತ್ತು Smkrishna ಅವರು ಸಾಕಷ್ಟು ಎಲ್ಲ ಕೆಲಸವನ್ನು ಮಾಡಿ ಅವ್ರ ಒತ್ತಡನ ಇನ್ನೊಂದು bjp ಪಕ್ಷವನ್ನ ಸೇರ್ತಾರೆ. ಆದ್ರೆ ಪಕ್ಷದ ಸಿದ್ಧಾಂತವನ್ನ ಅವತ್ತು ನಿಜವಾಗ್ಲೂ ಪಾಲನೆ ಮಾಡಿದಂಥವ್ರು ಗುರು ಅಣ್ಣವರು. ಅವತ್ತು ಅವರು ಅದೇ ಅವರ ದೊಡ್ಡಪ್ಪನ ಹಿಂಬಾಲಕರಾಗಿ ಅವತ್ತು bjp ಪಕ್ಷವನ್ನ ಸೇರ್ಕೊಂಡಿದ್ರೆ ಇವತ್ತು ಅವ್ರಿಗೆ ಬೇಕಾದಂತ ಅಧಿಕಾರದಲ್ಲಿ ಅವ್ರು ಇವತ್ತಿರ್ಬೋದಿತ್ತು. ಆದ್ರೆ ಅವ್ರು ಇವತ್ತು ನನ್ನ ಕ್ಷೇತ್ರದ ಜನ ಮುಖ್ಯ, ನನ್ನ ಕಾರ್ಯಕರ್ತರು ಮುಖ್ಯ, ನನ್ನ ನಾಯಕರು ಮುಖ್ಯ, ನನ್ನ ಜನ ಮುಖ್ಯ ಅನ್ನುವಂಥ ಕಾರಣಕ್ಕೆ ಕಳೆದ 15 ವರ್ಷದಿಂದನೂ ಅವರು ಯಾವುದೇ ಒಂದು ಅಧಿಕಾರ ಇಲ್ಲದೆ ಅಂದ್ರೂ ಪ್ರಸ್ತುತವಾಗಿ 18ರಿಂದ 20 ತಾಲೂಕ್ ಪಂಚಾಯತಿ ಬೋರ್ಡ್ಗಳನ್ನ ಅವ್ರು ಇವತ್ತು ತಮ್ಮ ಇದ್ರಲ್ಲಿ ಇಟ್ಕೊಂಡಿದ್ದಾರೆ.
ಮೇಡಮ್, ಇದೊಂದಾಯಿತು. ಇನ್ನೊಂದು ಪ್ರಮುಖವಾಗಿ Smkrishna ಅವರು congress ಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಒಂದು ಕಡೆ, ಆದರೆ ಮತ್ತೊಂದು ಕಡೆ 224 ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಟಿಕೆಟ್ ಕೊಡ್ತಿದ್ದಂತಹ ಕೈ ಆ ಒಂದು ಕುಟುಂಬಕ್ಕೆ ಒಂದು ಟಿಕೆಟ್ ಇಲ್ಲ ಅಂತ ಹೇಳಿದ್ರೆ ಏನರ್ಥ, ಏನು ಮೆಸೇಜ್ ಪಾಸ್ ಆಗುತ್ತೆ?
ಖಂಡಿತವಾಗ್ಲೂ ಇದು ಏನ್ ಮೆಸೇಜ್ ಪಾಸ್ ಆಗುತ್ತೆ ಅನ್ನುವಂಥದ್ದನ್ನ ಜನ ಇವತ್ತು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಆವತ್ತು ಅವರು ಅಧ್ಯಕ್ಷರಾಗಿದ್ದಂತಹ ಕಾಲದಲ್ಲಿ ನಿಷ್ಠಾವಂತರಿಗೆ, ಸಾಕಷ್ಟು ಜನರಿಗೆ ಅವ್ರ ಕೈಯಿಂದ ಟಿಕೆಟ್ ಅನ್ನ ಕೊಡ್ತಾ ಇದ್ರು. ಇವತ್ತು ನನ್ನ ಕುಟುಂಬದ ಕುಡಿಗೆ ಒಂದು congress ಪಕ್ಷದ ಟಿಕೆಟ್ ಅನ್ನ ಕೊಡ್ರಪ್ಪ ಅಂತ ಅವ್ರು ಇವತ್ತು ಕೇಳ್ಕೊಂಡ್ರು ಸಹ ಇವರು ಅವತ್ತು ತಮ್ಮ ವರಿಷ್ಠರಿಗೆ, ತನ್ನ ನಾಯಕರಿಗೆ, ಮುಖ್ಯವಾಗಿ ಇವತ್ತು ಯಾರಿದ್ದಾರೆ ಅಧ್ಯಕ್ಷರು, ನಾನು ಈ ಸ್ಥಾನಕ್ಕೆ ಬಂದು ನಿಂತಂಥದ್ದು, ನನ್ನ ಏಣಿ ಯಾರಾಗಿದ್ದಾರೆ, ನನ್ನ ಇಲ್ಲಿ ಇಷ್ಟುದ್ದ ಇಷ್ಟಪ್ಪ ನನ್ನ ಯಾರು ಬೆಳೆಸಿದ್ದಾರೆ ಅನ್ನುವಂಥದ್ದನ್ನು ಸಹ ಅವ್ರು ಯೋಚನೆ ಮಾಡದಂತೆ ಇವತ್ತು ಬೆಳಗ್ಗೆವರೆಗೂ ನಿಮಗೆ ಟಿಕೆಟು ಅಂತ ಹೇಳಿ ಇವತ್ತು ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತಂದ್ರೆ ಎಷ್ಟು ಬೇಜಾರಾಗುತ್ತೆ. ಇವ್ರು ಎಷ್ಟು ಇಬ್ಬಗತನವನ್ನ ಇದು ಮಾಡ್ತಾರೆ ಅನ್ನುವಂಥದ್ದನ್ನ ನಾವ್ ಹೇಳ್ತಾ ಇಲ್ಲ ಸ್ವಾಮಿ, ಇಡೀ ಕ್ಷೇತ್ರ ಮಾತಾಡ್ತಾ ಇದೆ, ಇಡೀ ಕರ್ನಾಟಕ ಮಾತಾಡ್ತಾ ಇದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಸಹ ಈಗಾಗಲೇ ಗೊತ್ತಿದೆ.
ಈಗ ಆಲ್ರೆಡಿ ಟಿಕೆಟ್ ಅಂತೂ ಕೈತಪ್ಪಾಗೋಗಿದೆ. What next, ಮುಂದೇನು ಮಾಡ್ತಾರೆ? ತಾವೆಲ್ಲರೂ ಕೂಡ ಮೂಲ congress ಇದ್ದೀರಾ ಮತ್ತು ಕಾರ್ಯಕರ್ತರಿದ್ದೀರಾ, ಅಭಿಮಾನಿಗಳಿದ್ದೀರಾ, ಹೋಗಿ ಗುರುಚರಣ ಭೇಟಿಯಾಗುವಂಥದ್ದು ಬಂಡಾಯವಾಗಿ ಅಥವಾ ಪಕ್ಷೇತರವಾಗಿ ಏನಾದರೂ ಕೂಡ ಕಣಕ್ಕಿಳಿಸ್ತೀರಾ?
ಸರ್, ನಾವು ಟಿಕೆಟ್ಗೋಸ್ಕರ ನಾವು ಯಾವುದೇ ರೀತಿಯಾದಂಥ ಹೋರಾಟ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ ಅಂತಂದ್ರೆ ನಾವೇನು ಮಾಡಬೇಕು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿತ್ತು. ಆದರೆ ನಾವು ನಮ್ಮ ಗುರು ಅಣ್ಣವರ ನಾಯಕತ್ವದಲ್ಲಿ ಪ್ರಜಾಧ್ವನಿ ಅನ್ನುವಂಥ ಒಂದು ಯಶಸ್ವಿ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ವಿ. ಬಹುಶಃ 15 ಜನದಷ್ಟು ಜನ ಇವತ್ತಲ್ಲಿ ಸೇರಿದ್ದಾರೆ. ಯಶಸ್ವಿ ಕಾರ್ಯಕ್ರಮ, 15,000ದಷ್ಟು ಜನ ಅಲ್ಲಿ ಸೇರಿದ್ರು, ಒಂದು ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ಬೋದು. ಆ ಎಲ್ಲ ಕಾರ್ಯಕ್ರಮದಲ್ಲೂ ನೀನೇ ಅಭ್ಯರ್ಥಿ ಅನ್ನುವಂಥ ರೀತಿಯಲ್ಲಿ ಜನಕ್ಕೆ ಇವತ್ತು ಬಿಂಬಿಸಿ, ಮುಖ್ಯವಾಗಿ ಇವತ್ತು ಮದ್ದೂರಿನ ಅಧಿದೇವತೆ ಆಗಿರುವಂಥ ಮದ್ದೂರಮ್ಮನ ದೇವಸ್ಥಾನದಲ್ಲಿ ಒಂದು ವರ್ಷದ ಹಿಂದೆನೆ ನೀನೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿ ಹೋದಂಥವ್ರು ಇವತ್ತು ಈ ರೀತಿ ಮಾಡಿದ್ದಾರೆ ಅಂದ್ರೆ ನಾವು ಖಂಡಿತವಾಗ್ಲೂ ನಿಜವಾಗ್ಲೂ ಸೋಲನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇವತ್ತು ಟಿಕೆಟ್ ಪಡೆಯೋ ರೇಸ್ನಲ್ಲಿ ನಾವು ಹಿಂದೆ ಬಿದ್ದಿರ್ಬೋದು, ನಾವಿವತ್ತು ಹಿಂದೆ ಬಿದ್ದಿರ್ಬೋದು, ಹೋರಾಟದಲ್ಲಿ ಸೋತಿರ್ಬೋದು, ಆದ್ರೆ ನಾವಿವತ್ತು ಯಾರು ಮೂಲ ಕಾರ್ಯಕರ್ತರಿದ್ದೀವಿ ಇದೀವಿ, ನಾವ್ ಯಾರು ಇವತ್ತು ಸೋತಿರ್ಬೋದು ಹೊರತು ನಾವ್ ಯಾರು ಸತ್ತಿಲ್ಲ. ಇನ್ನೂ ನಾವೆಲ್ಲರೂ ಇವತ್ತು ಇನ್ನೂ ಜೀವಂತವಾಗಿದ್ದೀವಿ. ನಾವ್ ಯಾರು ಸೋಲನ್ನು ಒಪ್ಕೊಳ್ಳೋದಿಲ್ಲ, ನಾವ್ ಯಾರು ಸೋಲನ್ನು ಒಪ್ಕೊಳ್ಳೋದಿಲ್ಲ. ಇವತ್ತು ನಾವಿವತ್ತು ಸಾವಿರಾರು ಕಾರ್ಯಕರ್ತರು ಪ್ರತಿಯೊಬ್ಬರು ಗುರು ಅಣ್ಣನವರಾಗಿ ಎದ್ದು ಬಂದಿದ್ದೀವಿ. ಈ ತಕ್ಷಣಕ್ಕೆ ನಾವು ಗುರು ಅಣ್ಣವರ ಮನೆಗೆ ಹೋಗಿ ಅವ್ರನ್ನ ಸಂಪರ್ಕ ಮಾಡಿ ಇವತ್ತು ನಮ್ಮ ಮನಸ್ಸಿನಲ್ಲಿ ನಮ್ಮ ನೋವು, ನಮ್ಮ ಬೇಸರ, ನಮ್ಮ ದುಃಖ, ನಮ್ಮ ಕಿಚ್ಚು ಎಷ್ಟಿದೆ ಎಲ್ಲವನ್ನು ಅವ್ರ ಮುಂದೆ ಹೇಳ್ಕೊಳ್ತೀವಿ. ಮುಂದಕ್ಕೆ ಏನ್ ಮಾಡ್ಬೇಕು ಮಾಡ್ತಿದೀವಿ ಅನ್ನುವಂಥದ್ದನ್ನ
ಮೇಡಮ್, ಈಗ ಟಿಕೆಟ್ ಕೈ ತಪ್ಪೋ ಹಿಂದಿನ ಮರ್ಮ ಏನಿದೆ, ಏನಿರ್ಬೋದು, ಏನಾಗಿದೆ ಅಂತ ನಿಮ್ಮ ಅನಿಸಿಕೆ?
ಏನಾಗಿದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು ಸ್ವಾಮಿ. ಪ್ರತಿಯೊಬ್ಬರ ಬಾಯಲ್ಲಿ ಈಗಾಗ್ಲೇ ಬಂದಿದೆ. ಏನು ಅಂತ ನೀವು ಹೊಸದಾಗಿ ಕೇಳಿದ್ರೆ ಮಾರಾಟ ಆಗಿದೆ, ಖಂಡಿತವಾಗ್ಲೂ ಟಿಕೆಟ್ ಮಾರಾಟ ಆಗಿದೆ, ಟಿಕೆಟ್ ಮಾರಾಟ ಆಗಿದೆ.
ಅಂದ್ರೆ ದುಡ್ಡಿಗಾಗಿ ಟಿಕೆಟ್ ಮಾರ್ಕೊಂಡಿದ್ದಾರಾ ಕೆಪಿಸಿಸಿ ಅಧ್ಯಕ್ಷರು?
ಮತ್ತೆ ಅರ್ಜಿನೇ ಆಗ್ತಂತ ಇರೋರ್ಗೆ, ಯಾಕಂದ್ರೆ ಮಾನ್ಯ Siddaramaiah ನವರು ಮುಖ್ಯಮಂತ್ರಿ ಆಗಿದ್ದವ್ರನ್ನೇ ನೀವು ಅಭ್ಯರ್ಥಿ ಆಗ್ಬೇಕು ಅಂತಂದ್ರೆ ನೀವು ಒಂದ್ ಕಡೆ ಒಂದು ಕ್ಷೇತ್ರಕ್ಕೆ ಅರ್ಜಿಯನ್ನ ಸಲ್ಲಿಸಲೇಬೇಕು ಅಂತ ಅರ್ಜಿಯನ್ನ ಸಲ್ಲಿಸಿದ್ರು. ಇಲ್ಲಿ ಅರ್ಜಿನೇ ಸಲ್ಲಿಸ್ತಾ ಇರೋರ್ಗೆ ಟಿಕೆಟ್ ಕೊಡ್ತಾರೆ ಅಂದ್ರೆ ಟಿಕೆಟ್ ಮಾರಾಟ ಆಗದಂತೆ ಇನ್ನೇನಾಗಿದೆ ಸ್ವಾಮಿ? ಬ್ಲಾಕಲ್ಲಿ ಮಾರಾಟ ಆಗಿದೆ ಸ್ವಾಮಿ. ಇವತ್ತು ನಾವು ನಮ್ಮ ಅಧ್ಯಕ್ಷರನ್ನ ತುಂಬಾ ದೊಡ್ಡ ವ್ಯಕ್ತಿಗಳು ಅಂತ ಅನ್ಕೊಂಡಿದ್ವಿ. ಇಲ್ಲಿ ಯಾರು ಸಾಮಾನ್ಯ ಜನರು ಮಾತಾಡ್ತಿದ್ರು ನಾವು ಅವತ್ತು ಯಾವತ್ತು ನಂಬ್ತಿರ್ಲಿಲ್ಲ. ಆದ್ರೆ ಇವತ್ತು ನಿಜವಾಗ್ಲೂ ನಮ್ಮ ಬೆನ್ಗೆ ಚೂರಿ ಹಾಕಿದಾಗ ನಮಗೆ ಗೊತ್ತಾಗ್ತಿದೆ ಟಿಕೆಟ್ ಸೇಲ್ ಖಂಡಿತವಾಗ್ಲಿ ಆಗಿದೆ. ಮತ್ತೆ ಈಗಾಗಲೇ ಹೇಳ್ದಂಗೆ ಯಾಕೆ ಇಷ್ಟೆಲ್ಲ ಇದ್ರ ಹಿಂದಿನ ಮರ್ಮ ಏನು ಅಂತಂದ್ರೆ, ಅದೇ ಅವ್ರು ಆಗಾಗ್ಲೇ ಹೇಳ್ದಂಗೆ ಟಿಕೆಟ್ನ ಏನೋ ರೇಟ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಇಲ್ಲಿವರೆಗೂ ನಮ್ಮ ಕಾರ್ಯಕರ್ತರನ್ನ, ಯಾಕಂದ್ರೆ ಈಗಾಗಲೇ Mandya ಜಿಲ್ಲೆನಲ್ಲಿ 7ಕ್ಕೆ 7 ಕ್ಷೇತ್ರಗಳು ಇವತ್ತು ನಮ್ಮ congress ನ ಕೈ ತಪ್ಪೋದಂತಹ ಸಂದರ್ಭದಲ್ಲಿ
ಮೇಡಮ್, ಈಗ ತಾವು ನೇರವಾಗಿ ಹೇಳ್ತಾ ಇದ್ದೀರಾ congress ನ ಮೂಲ ಕಾರ್ಯಕರ್ತರು ಕೂಡ ತಾವು ಹೌದು ಕೂಡ, ಆದ್ರೆ ಈಗ ಟಿಕೆಟ್ ಸೇಲ್ ಆಗಿದೆ ಅಂತ ಒಂದು ಕಡೆ ಹೇಳ್ತಾ ಇದ್ದೀರಾ, ಹೊಂದಾಣಿಕೆ ರಾಜಕಾರಣ ಅಂತಲೂ ಕೂಡ ಹೇಳ್ತಾ ಇದ್ದೀರಾ. ಹಾಗಿದ್ರೆ ಮುಂದಿನ ದಿನಗಳಲ್ಲಿ Mandya ಜಿಲ್ಲೆಯಲ್ಲಿ congress ಗೆಲ್ಲಬೇಕು ಬರಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು?
ಒಂದು ಈ ರೀತಿಯಾಗಿ ಇದು ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಇವ್ರು ಏನ್ ಕಳೆದ ಬಾರಿಯ ರಿಸಲ್ಟ್ನ ತಗೊಬಂದ್ರು ಅಥವಾ ಇವ್ರೇನ್ ವೈಯಕ್ತಿಕ ಲಾಭ ಸಾಧನೆಗಳಿಗೋಗಿ ಅವರು ಈ ಎಲ್ಲಾ ಕುತಂತ್ರದ ರಾಜಕಾರಣ ಮಾಡ್ತಿದಾರೋ, ಈ ಕುತಂತ್ರದ ರಾಜಕಾರಣ ಈ ಕುಹುಕ ಬುದ್ಧಿಯನ್ನು ಇಟ್ಕೊಂಡು ಖಂಡಿತವಾಗ್ಲೂ ಅವ್ರಿಗೂ ಸಹ ಖಂಡಿತವಾಗ್ಲೂ ಒಳ್ಳೇದ್ ಆಗೋದಿಲ್ಲ.
ಮೇಡಮ್, ಈಗ ಪ್ರತಿಭಟನೆ ಇಲ್ಲಿಗೆ ಸೀಮಿತವಾಗುತ್ತೋ ಅಥವಾ ಬೆಂಗಳೂರಿಗೆ ಹೋಗ್ಬಿಟ್ಟು ಕೇಂದ್ರ ಕಚೇರಿಗೆ ಬಿಸಿ ಮುಟ್ಟಿಸುವಂತ ಕೆಲಸಕ್ಕೆ ಮುಂದಾಗ್ತೀರಾ?
ಸರ್, ನಾವಿವತ್ತು ಯಾಕಂದ್ರೆ ನಾವಿವತ್ತು ಈ ತಕ್ಷಣದಲ್ಲಿ ನಾವು ಫಸ್ಟು ನಮ್ಮ ನಾಯಕರಾದಂಥ ಗುರುವಣ್ಣವ್ರನ್ನ ಮಾತಾಡಿಸಿ, ಆನಂತರ ನಮ್ದು ಏನೇ ನಡೆ ಇದ್ರು ನಾವು ಆ ನಂತರದಲ್ಲೇ ನಾವೆಲ್ಲ ಒಟ್ಟಿಗೆ ಮಾತಾಡಿ, ಎಲ್ಲ ಒಟ್ಟಿಗೆ ಕುತ್ಕೊಂಡು ಮಾತಾಡಿ ನಾವು ಮುಂದೆ ಏನು ಮಾಡಬೇಕು ಅನ್ನುವಂಥದ್ದನ್ನ ತೀರ್ಮಾನ ತಗೊಳ್ತೀವಿ.
ಇದಿಷ್ಟು ಮದ್ದೂರಿನ ಮೂಲ ಕಾಂಗ್ರೆಸ್ಸಿಗರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಸೂರಜ್ ಪ್ರಸಾದ್, TV9 Mandya.